ನೀವು ಹೊಸ ಮನಿ ಕಟ್ಟಿರಿ, ಅದ್ರ ಮುಂದೆ ಏನಾರ ಗಾರ್ಡನ್ ಮಾಡಿ ಶೋ ಗಿಡಗಳ ಅಥವಾ ಹೂವಿನ ಗಿಡಗಳ ಅದು ಮಾಡೋದ್ರಿಂದ ಇಲ್ಲಿ ಹೋಲ್ಸೇಲ್ ದರದಾಗ ತರುಗಳು ಕೊಡ್ಲಾಕತ್ತಾರ್ರಿ. ನಮಸ್ಕಾರ ರೀ ನಮ್ಮೆಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತ ಮುಂಜಾನೆ ನಾ ಗಾಡಿ ತಗೊಂಡ್ ಬಂದ ಡೈರೆಕ್ಟ್ ಗುರುಕೃಪಾ ನರ್ಸರಿಗೆ ನೋಡ್ರಿ. ಯಾಕಪ್ಪ ಅಂದ್ರ ಇಲ್ಲಿ ಎಲ್ಲಾ ತರ ಶೋ ಗಿಡಗಳ ಮತ್ತ ಹಣ್ಣು ಹಂಪಲ ತರುಗಳ ಸಿಗ್ಲಾಕತ್ತಾವ ತಂದಿದ್ರಿ. ಅದಕ್ಕ ನೋಡ್ಕೊಂಡು ಹೋಗತ್ತೆ ಬನ್ನೇನ್ರಿ. ಆಹಾ, ಇಲ್ಲಿ ಬಂದ್ ನೋಡ್ತೇನ್ರಿ, ಪ್ರತಿಯೊಂದು ತರು ಪ್ರತಿಯೊಂದು ಗಿಡಗಳಂತ್ರ ಎಲ್ಲ ವಿಚಿತ್ರ ಅದಾವ ನೋಡ್ರಿ. ಇವರಲ್ಲಿ ಒಂದಲ್ಲ ಎರಡಲ್ಲ ಎಲ್ಲಾ ತರಹದ ಹೂವಿನ ಗಿಡಗಳ ಇಲ್ಲಿ ಸಿಗ್ಲಾಕತ್ತಾವ್ರಿ. ಮತ್ತ ಅಷ್ಟ ಅಲ್ರಿ, ಮನಿ ಮುಂದ ಮತ್ತ ಮನಿ ಬಾಜುಕ ಹಚ್ಚಲಕ ಎಲ್ಲಾ ತರ ಶೋ ಗಿಡಗಳು ಸುಖರ ಇಲ್ಲಿ ಸಿಗ್ಲಾಕತ್ತಾವ್ರಿ. ಅದ್ರಾಗ ಒಂದ ನಮ್ನಿ ಎರಡ ನಮ್ನಿ ಅಂತಿಲ್ರಿ, ಒಟ್ಟ ನಿಮಗೆ ಯಾವ ಬೇಕ್ರಲ್ಲ ಅವೆಲ್ಲ ತರಿಸಿ ಕೊಡ್ತಾರ ನೋಡ್ರಿ. ಇಂಥದೊಂದ್ ನರ್ಸರಿ ನಮ್ಮ ಅತ್ನಿ ಒಳಗು ಐತಿ ಅಂತೇಳಿ ನನಗ ಇವತ್ತ ಗೊತ್ತಾಗೈತಿ ನೋಡ್ರಿ. ಇವೆಲ್ಲಾ ತರುಗಳು ಮಡ್ಯಾಗ ಇಟ್ಟಾರ್ರಿ, ಅವಾಗ ಹಿಂಗ್ ಕಾಣ್ಲಾಕತ್ತೈತ್ರಿ. ಇವು ಹೋದ ನಮ್ಮ ಮನಿ ಅಂತ್ಯಾಗ ಹೋದ ಗಾರ್ಡನ್ದಾಗ ಅಥವಾ ಮನಿ ಸುತ್ತಮುತ್ತ ಹಚ್ಚಿರ ಏನ್ ಮನಿ ಹೆಂಗ್ ಲಕ ಲಕ ಅಂತ ಹೊಳಿತೈತಿ ನೋಡ್ರಿ. ಪೆನ್ಸಿಲ್ ಪಿನ್ನ ಮತ್ತ ಕ್ರಿಸ್ಮಸ್ ತರು ಏನದಾವ್ರಲ್ಲ, ಸಣ್ಣ ಬೇಕಾರ ಸಣ್ಣ ಸಿಗ್ತಾವ್ರಿ, ದೊಡ್ಡ ಬೇಕಾರ ದೊಡ್ಡನು ಸಿಗ್ತಾವ್ರಿ. ಮತ್ತೆ ಇವರಲ್ಲಿ ಎಲ್ಲಾ ತರ ಫ್ರೂಟ್ಸ್ ತರುಗಳು ಸಿಗ್ತಾವ್ರಿ. ತೆಂಗಿನಕಾಯಿ ರೀ, ಸೀತಾಫಲಕಾಯಿ, ಮಾವಿನಕಾಯಿ, ಪೇರುಕಾಯಿ, ಹಲಸಿನ ಹಣ್ಣ ಮತ್ತ ನಿಂಬಿಕಾಯಿ ರೀ, ಹಂಗ ಚಿಕ್ಕು ತರು ರೀ. ಮತ್ತ ಇವು ಅಷ್ಟ ಅಲ್ರಿ, ಇನ್ನ ಎಲ್ಲಾ ತರದ ಇಲ್ಲಿ ತರುಗಳು ಸಿಗ್ತಾವ್ ನೋಡ್ರಿ. ಮತ್ತ ಮಾವಿನ ತರು ಒಳಗ ನಿಮ್ಗ ಡಬಲ್ ಕ್ರಾಪಿಂಗ್ ಮಾವಿನ ತರು ಸಿಗ್ಲಾಕತ್ತಾವ್ರಿ. ಒಟ್ಟ ಹೇಳುದಾದ್ರ ನಿಮ್ಗ ಈ ನರ್ಸರಿ ಒಳಗ ನಿಮ್ಗ ಎಲ್ಲಾ ತರ ತರುಗಳು ಅವೈಲೇಬಲ್ ಅದಾವ ನೋಡ್ರಿ. ಮತ್ತ ಹೆಚ್ಚಿನ ಮಾಹಿತಿ ಏನಾರ ಬೇಕಾರ ಅವ್ರ ನಂಬರ್ ಹಾಕಿರ್ತೇನ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತ ಇದ್ರ ಲೊಕೇಶನ್ ಹೇಳೋದಾದ್ರ ನಮ್ಮ ಅತ್ನಿ ಒಳಗ ಅತ್ನಿ ಬಸ್ ಸ್ಟ್ಯಾಂಡ್ ಬಿಟ್ಟ 2 ಕಿಲೋಮೀಟರ್ ಮುಂದ್ ಬಂದ್ರ ಒಂದ್ ಕೆಬಿ ಹತ್ತತ್ರಿ. ಆ ಕೆಬಿ ಬಾಜುಕ ಈ ನರ್ಸರಿ ಐತ್ ನೋಡ್ರಿ. ಇಲ್ಲಿ ಬಂದ ವಿಸಿಟ್ ಕೊಡ್ರಿ, ನಿಮಗೆ ಯಾವ್ದು ಬೇಕ್ರಲ್ಲ ಆ ತರು ತಗೊಂಡ ಹೋರಿ. ಅದು ಎಲ್ಲ ಕಡಿಮೆ ರೇಟ್ ಒಳಗ ಕೊಡ್ಲಾಕತ್ತಾರ್ರಿ.